ಲೇ ಯಾವಲ್ಲ ಅವನು ಕಿತ್ತೋದ್ ನನ್ನ ಮಗನೇ, ಬಾರ ಈಚೆಗೆ ಬಾ. ಸರ್ ಕೆಲಸ ಮಾಡ್ತೀನಿ ನಿನ್ಗೆ ಗುಲಾಮ್ ನನ್ನ ಮಗನೇ. ಯಾವಂದ ಜವರ ಜವರ ಏನಿನು ಏನಿನ್ ಕೂಕತ್ತಿದ್ದಿ? ಏನಾಯ್ತು? ಅಯ್ಯ ನಾನ್ ರಾವ್ ಹಿಡ್ದದ್ನಲ್ಲ, ಇದು ಯಾವಳಿಂಗ್ ಕುಯ್ಕೊಂಡು ಕೂಕೊಂಡಳು ಅಂದ್ಬಿಟ್ಟು ಕೂಕತ್ತೀನಿ. ಮಾಡಕ್ ಕೆಲಸ ಇಲ್ಲ ಅದಕ್ಕೆ. ನೀನು ಎತ್ತಿಗೂ ನಿನ್ಗೂ ಬೆಂಕಿ ಕ ಹೇಳ್ತಿದ್ದೆ ನನ್ನ ಮಗ ಸಾಂಬ ಭಕ್ತ ಅಂತ. ಕರೀಗ ಅವನ್ನ, ಕರೀಲ ಈಚೆಗೆ. ಏನ್ ಕರ್ದರು? ಯಾಕೆ ನನ್ನ ಮಗ ಏನ್ ಮಾಡಕ್ ಬಂದಿದ್ದ ನಿನ್ಗೆ? ಏನ್ ನನ್ನ ಮಗನ ಮೇಲೆ ಕಣ್ ಮಡಗಿದ್ರಲ್ಲ? ಏನ್ ನಿಮ್ಮ ಎದೆ ಮೇಲೆ ಇದ್ದಾನ, ನಿಮ್ಮ ಬದಿ ಮೇಲೆ ಇದ್ದಾನ ನನ್ನ ಮಗ? ಒಳ್ಳೆ ಸರಿ ಆಯ್ತು. ಇರೋ ನಮ್ಮ ಮಗನ ನಾವು ಅಚ್ಚುಕಟ್ಟಾಗಿ ಸಾಕಂಗಿಲ್ಲ. ಓ ಏನಂಗಾಡೋದು ನೀವು? ನನ್ನ ಮಗ ಏನ್ ಮಾಡಕ್ ಬಂದಿದ್ದಕ್ಕ? ಏನಂಗ್ ಮಾತಾಡ್ತಿದಿ ನೀನು? ಓ ಹೊಸಿ ಎಲ್ಲ ಬಿಗಿಡ್ ಮಾತಾಡು, ನೀನೇ ಸರಿ ಎಲ್ಲ ಮಾತ್ಕೊಳ್ತಿರಲ್ಕನ. ಏನೋ ವೈದ್ಯ ಕಂಡ್ರೆ ಹಾಕಿಲ್ಲ. ಓ ಏನ್ ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ಇದ್ದಾನ? ಇಲ್ಲ ಏನ್ ನಿಮ್ಮ ಎತ್ತಕ್ ಬಂದು ನಿಂತ್ಕೊಂಡಿದ್ದಾನ ಉಣ್ಣಕ್ಕಿಕ್ಕಿ ಅಂತ? ಒಳ್ಳೆ ಸರಿ ಆಯ್ತು. ಯಾವಳನ್ನೇ ನೀನು ಜಾಸ್ತಿ ಮಾತಾಡ ನೀನು, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿ ನಿನ್ಗೆ. ಏನ್ ಮಾಡು ನೋಡ್ತೀನಿ ನಾನುವೇ. ಏನು ಏನು ಅಂತ ಯಾಕೆ ನನ್ನ ಮಗ ಏನ್ ಮಾಡ್ದ? ಕುಟೆ ಏನು ಮರ್ವದಿನ ಕರೀಲಿ ನಿನ್ ಮಗನ ಕರೀಗ. ಏನು ಏನ್ ಮಾಡ್ದ ಅಂತ ಹೇಳು. ಏನ್ ಮಾಡಕ್ ಬಂದಿದ್ದ ನನ್ನ ಮಗ? ವೈದ್ಯ ಕಂಡ್ರೆ ಹಾಕಿವಲ್ಲ ನಿಮ್ಗೆ ಅಲ್ಲವ? ನನ್ನ ಮಗ ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ಇದ್ದಾನ. ಇನ್ನೊಂದ್ಸತಿ ನನ್ನ ಮಗನ ಸುದ್ದಿ ಬಂದ್ಬಿಟ್ಟು ನಾನು ಸುಮ್ಕಿರಕಿಲ್ಲ. ಏನಂಗ್ ಬೀದಿ ಉದ್ಲಿಕ್ಕೂ ಬೇಕಾ ಬತ್ತಿದ್ಯಲ್ಲ ನೀನು? ಏನ್ ಏನ್ ಮಾಡ್ಬಾರ್ದು ಮಾಡಿದನು? ನೋಡಿದ್ರೆ ಏನಕ್ಕಿಲ್ಲ. ಏನಾದ್ರು ಅಮ್ಮ ಇವ ಅಮ್ಮರ ಮನೆ ಕೊಳ್ಳೆ ಹೊಡೆದ್ಬಿಟ್ಟಿದ್ದಾನೆ ಅನ್ಕೊಳಕಿಲ್ವಾ? ಚೆನ್ನಾಗಿ ಮಾತಾಡ್ತೀಯ ನೀನುವೇ? ಅಂದಂಗ ಮಾತಾಡೋದಲ್ಲ, ಸರಿಯಾಗಿ ಇಳಿಸ್ತೀನಿ ಮರ್ವದಿ. ಕರೀಗ ನೀನು, ಕರೀಲ್ ನಿನ್ ಮಗನ ಅಂತ ಹೇಳ್ತಾರ ನಾನು. ಇದೊಳೆ ಸರಿ ಆಯ್ತಲ್ಲ, ಇವಳ್ದೊಳೆ ಒಳ್ಳೆ ತೀಟೆ ಜಗಳ ನಿಂತ್ಕೋತಾಳಲ್ಲ ಯಾವಾಗ್ಲೂ. ನೀನು ಕಂಡೆ ತೀಟೆ ಜಗಳ ಮಾಡಲು ನಾನಕ್ ಮಾಡದೆ ನಾನಕ್ ಮಾಡದೆ ಅಂತ ಅಲ್ಲ. ನನ್ನ ಮಾ ನನ್ನ ಸೊಸೆಗೆ ನನ್ನ ಸೊಸೆ ಮನೆಯೊಳಗೆ ನೆಮ್ಮದಿಯಾಗಿ ಇರ್ಬೇಡ್ದ ಇರ್ಬೇಡ್ದ ಹೇಳು. ಅವನ್ಗಾರೆ ಏನ್ ಕೊಡ್ತಾನೆ ಚೆಂಗುಲ್ ನನ್ನ ಮಗ ಅಂದ್ಬಿಟ್ಟು ಏನ್ ಕೊಡ್ತಾನೆ? ಊರಲ್ಲಿ ಸುತ್ತ ಕೂತಾನೆ ಬಸ್ ಸುತ್ತಂಗೆ. ನನ್ನ ಮಗ ಮದ್ವೆ ಆಗವನಲ್ಲ, ಅವ್ನು ಸಂ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡಿರೋದು ಬೇಡವಾ ನಿನ್ ಮಗನಿಂದ? ಆ ಕಿತ್ತೋ ನನ್ನ ಮಕ್ಳು ಅವ ಇದನ್ಗೆ ಏನು ಕಾಣೋದು, ಇದನ್ಗೆ ಏನೇನೋ ಚಾಡಿಯ ಕೊಟ್ಬಿಟ್ಟು ಅವ್ನಿಗೆ ಎತ್ತಿ ಕೊಟ್ಟು ಮಾತಾಡ್ತಾ ಇಲ್ಲ. ಹಾ ಹಿಂಗೆಲ್ಲ ಮನೆಯಲ್ಲಿ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ತಾ ಕುಂತ ನಮ್ನ. ಏನು ಇದು ಏನಿದು ಅಂತ ನಮ್ಗೆ ಹಣೆ ಬರ್ಬೋದಿದ ಇವೆಲ್ಲ ಯಾವ ಹಣೆ ಬರಂದ್ರೆ ನಮಗೆ? ಇವ್ರಿಗೆ ಯಾಕೆ ನಮ್ಮ ಮನೆ ಸುದ್ದಿ ಕಟ್ಕೊಂಡೇನು, ನಮ್ಮ ಮನೆ ಹಾದಿ ಕಟ್ಕೊಂಡೇನು, ಇವ್ರಿಗೆ ಯಾಕೆ ಅಂತ? ಓ ಏನ್ ಮನೆ ಹಾಳು ಮಾ ಮನೆಗಳು ಹಾಳು ಮಾಡ್ಬೇಕು ಅನ್ಕೊಂಡಿದ್ದಾರೆ, ಮನೆಗಳು ಹಾಳು ಮಾಡ್ಬೇಕು ಅಂತ. ಹೊಸ ನ್ಯಾಯವಾಗಿ ಬುದ್ಧಿ ಹೇಳಿ ನಿನ್ ಮಗನ್ಗೆ. ಜಾಸ್ತಿ ಮಾತು ಕಿತ್ತಾಡಿದ್ರ ಮೇಲೆ ಸರಿಯಾಗಿ ಮರ್ಗಿರ್ಬೋದು ಇಳಿಸ್ಬಿಟ್ಟನು. ಏ ನೀವೇ ಸರಿ ಅತ್ತಾಗೆ. ಏಯ್ ಏನ್ ಮಾಡಕ್ ಬಂದಿದ್ದ ನನ್ನ ಮಗ? ಏನ್ ಮಾಡಕ್ ಬಂದಿದ್ದ ಅಂತ ಸರಿಯಾಗಿ ಇಳಿಸ್ತೀನಿ. ಐಲೇ ಕಾರಿ ನಿನ್ ಮಗನ.
ಓ ಹೇಳಮ್ಮ, ಏನಮ್ಮ ಹಂಗೆ ಮಾತಾಡ್ತಿದ್ದಿ?
ಅಯ್ಯೋ ನಾನು ಹಾಟ್ಕಳ್ನೆ ಹೊಡಿತೀನಿ ಕಡೆ ಯಾಕಡೆ ಕಿತ್ತೋಗಂಗೆ ಇವತ್ತು ನಿನ್ಗೆ. ಕಿತ್ತೋದ್ ನನ್ನ ಮಗನೇ. ಏನ್ಲ ವೈದ್ಯನ್ಗೆ ಏನ್ ಹೇಳ್ಕೊಟ್ಟಿದ್ದೀನಿ ನೀನು? ಏನ್ ಹೇಳ್ಕೊಟ್ಟಿದ್ದಿ? ಏನ್ ಕಾಣ್ದನ್ಗೆ ಏನೇನೋ ತಲೆ ತುಂಬಿ ವೈದ್ಯನ್ ಸಂಸಾರ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಸಂಸಾರ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ನೀನು? ನೀವು ಎಷ್ಟೆಷ್ಟು ಮನೆಗಳು ಹಾಳು ಮಾಡಿದಿರ ಮುಂಡೆ ಮಕ್ಳ ನೀವು? ನಿಮ್ ಕೇರ್ ಬಂದೋಗ, ನಿಮ್ಗೆ ಬರ್ಬಾರ್ ಬಂದೋಗ, ನೀವು ಹ್ಯಾಕ್ ಕುಟ್ಟೋಗ, ನಿಮ್ ತಿಥಿ ಮಾಡ, ನಿಮ್ಮ ಅಪ್ಪ ಮಾಡ, ನಿಮ್ ಗುದ್ದ ತೆಗಿಯ, ನೀವು ಗರ ಗರ ಬರಬರ ಬಂದ್ಬೇಡಿಯ. ಹಾ ನಿಮ್ಗೆ ನಿಮ್ಗೆ ಏನ್ ಬಂದಿರೋದು ಕೇಳು ನಿಮ್ಗೆ. ನಮ್ಮ ಮನೆ ಸುದ್ದಿ ಯಾಕೋ ನಿಮ್ಗೆ ಮುಂಡೆ ಮಕ್ಳು? ಯಾಕ ಅದೇ ಏನೇ ಬೊಗಳ್ಬೇಕು, ಯಾವಾಗ ಬೊಗಳ್ಟೋಗು? ಏನ್ ನೀನೇ ಸರಿ ಅನ್ನಕತ್ತೆ? ಏನಾಗ ಮಾತಾಡ್ತಿದ್ದೀನಿ ನೀನು? ಏನ್ ಮಾತಾಡೋರು ಏನ್ ಮಾತಾಡೋರು ಅಂತ ವೈದ್ಯನ್ ತಲೆ ಕೆಡಿಸ್ಬಿಟ್ಟು ಎಷ್ಟು ಗಂಡು ಎರ್ತು ಒಂದಂಗ್ ಮಾಡೋರಲ್ಲ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ನಮ್ಮ ಮನೆ ಹಾಳು ಮಾಡ್ಬೇಕು ಅಂದ್ಬಿಟ್ಟು ಇವನು ಇವ್ನು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ ಅಂತ
ಓ ನಾನೇನು ಹೇಳಕ್ ಹೋಗಿದ್ದಮ್ಮ, ಇದೊಳೆ ಸರಿ ತೊಳೆ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ. ಓ ನೀನು ಎರ್ತಿ ಕೂಡ ಚೆನ್ನಾಗಿರ್ಬೇಡ ಅಂತ ನಾನು ಹೇಳದ್ನಾ?
ಏನ್ ಹೇಳ್ಕೊಟ್ಟಿದ್ದೀರ ನೀನು? ನನ್ನ ಮಗನ್ಗೆ ಏನು ಕಾಣ್ದೋದಂಗೆ ಏನ್ ಹೇಳ್ಕೊಟ್ಟಿದ್ದೀಯ ಅಂತ? ನೀನ್ ಹೇಳ್ತಿ ಸರಿ ಇಲ್ಲ, ಹ್ಞೂ ಬೀದ್ ಬೀದಿ ಸುತ್ತಾಳೆ ಹಂಗೆ ಹಿಂಗೆ ಅನ್ಕೊಂಡು ಏನೇನು ಹೇಳ್ಕೊಟ್ಟಿದ್ದೀಯ ಅಂತೆ? ಹಾ ನಿನ್ನಿಂದ ಇವತ್ತು ನನ್ನ ಸೊಸೆ ಕೂಡ ಜಗಳಕ್ಕೆ ಬಂದಿದ್ದ.
ಕಡ್ದೋಗ್ಬಾ ಕಡ್ದೋಗ್ಬಾ ಮನೆ ಬುಟ್ಟಿ ಅಂತ. ನಮ್ಗೆ ಎಷ್ಟು ಸಂಕಟ ಇದ್ದದು, ನಮ್ಮ ನೋವು ನಮಗೆ ಸಾವಿರ ಇರ್ತವೆ. ಅದ್ರ ಮಧ್ಯದಲ್ಲಿ ಇವೆಲ್ಲ ತಲೆ ನೋವು ಬರ್ಸ್ಕೊಳಕ್ಕೆ ನಮಗೆ ನಾಳೆ ಬರ್ ಬಂದಿದ್ದಲ್ಲ. ಉಣ್ಣಿಲ್ಲ ತಿನ್ನಿಲ್ಲ, ಹಾ ನಮ್ಗೆ ಯಾವ ಹಣೆ ಬರೋಲ್ಲ ನಮಗೆ. ಹೇಳಕ್ಕ ನೀನೇ ಇವತ್ತು ನಿಮ್ಮ ಮನೇಲಿ ಹೆಣ್ಮಕ್ಳು ನಿನ್ನ ಸೊಸೆ ತತ್ತಿಯೇ ಯಾವನಾರೆ ಬಂದ್ಬಿಟ್ಟು ನಿನ್ನ ನಿನ್ನ ಸೊಸೆ ಸರಿ ಇಲ್ಲ ಅಂದಾಗ ನೀನು ಹೆಂಗನ್ಸೋದು ಹೆಂಗನ್ಸೋದು ಹೇಳು. ಇವತ್ತು ಮದುವೆ ಮಾಡಿ ಇಷ್ಟು ದಿವಸ ಆದ್ರೂ ಗಂಡು ಇರ್ತವೆ, ಒಂದ್ ದಿವಸ ಮಕ್ಕ ನೋಡ್ಕೊಂಡು ಮಕ್ಕ ನೋಡ್ಕೊಂಡು ನಗ್ನಗಿತ ಮಾತಾಡ್ಕೊಂಡು ಉಣ್ಣಕ್ಕೆ ಕಿಸ್ಕೊಂಡು ಉಂಟಿಲ್ಲ ಅವನು. ಇವ್ನು ನಿನ್ನ ಮಗ ಏನೇನು ಹೇಳ್ಕೊಟ್ಬಿಟ್ಟು ಇವತ್ತು ನಮ್ಗೆ ಎಷ್ಟು ಸಂಕಟ ಇದ್ದದ ಮನೆ ಒಳಗೆ, ಎಷ್ಟು ನೋವು ಇದ್ದದಕ್ಕ. ಈ ನನ್ನ ಮಗ ಹಿಂಗೆ ಮಾಡ್ಬೋದಕ್ಕ, ಹೊಡಿಬೇಡ ಮತ್ತೆ ಬರ್ಲಕ್ಕ ಕಿತ್ತೋಗ ನಿನ್ನ ಮಗನಿಗೆ. ಹೇಳ್ತೀಯಲ್ಲ ಮಾತಾಡಿ ಈಗ ಮಾತಾಡು ಅಂತ. ಅಲಕನಕ ನಿಮ್ಮ ನಾಳೆ ದಿವಸ ನಿನ್ನ ಮನೆಗೆ ಸೊಸೆ ಬರ್ತಾಳೆ ಹುಷಾರು. ಓ ನನ್ನ ಮಗ ಏನು ಗೊತ್ತಾಗಕ್ಕಿಲ್ಲ, ಅವ್ನು ಏನಂದ್ರು ಅನ್ಕತಾನೆ ಅಂದ್ಬಿಟ್ಟು ಎಲ್ಲಾನು ಹೇಳ್ಬಿಡದ. ಇವತ್ತು ನಮ್ಮ ಮನೆ ಹಾಳು ಮಾಡಕ್ ನಿಂತಾರಲ್ಲ, ಇವ್ರ ಮನೆ ಉದ್ದಾರ ಅದ, ನಿಮ್ಮ ಮನೆ ಹಾಳಾಕಿಲ್ವಾ? ನಮ್ಮ ಮನೆಗೆ ಒಂದ್ ದಿವಸ ಹಾಳು ಮಾಡಕ್ ನೋಡು, ನಿಮ್ಮ ಮನೆ ಯಾರು ಹಾಳು ಮಾಡಕ್ಕಿಲ್ವಕ್ಕ? ಈ ಬುದ್ಧಿ ಕಲ್ತಿದ್ರಲ್ಲ ನೀವು, ಎಲ್ಲರ ಮಗನ ಬುದ್ಧಿ ಅಲ್ದಾನೆ ಬಿಟ್ಟು ನೀನು ಹಿಂಗೆ ಮಾತಾಡ್ತಿದ್ದೆ ಸರಿಯಾ? ಎಲ್ಲ ಅಕ್ಕಂತಿರೋದು ನೀನು ಹೋಗಿದಾರ ಮನೆ ಸುದ್ದಿಗೆ. ಅವತ್ತು ನೋಡಿದ್ರೆ ನಾನು ಸೊಸೆ ಮನೇಲಿ ಇರೋಳಗೆ ಬಂದ್ಬಿಟ್ಟು ಕಾಪಿ ಕಾಯಿಸ್ಕೊಡಿ ನಾನು ಕುಡಿಬೇಕು ಅಂದ್ಬಿಟ್ಟು ಒಳಗೆ ಹೋಗ್ಬಿಟ್ನಂತೆ. ಹಾ ಏನ್ ಅನ್ಕೊಬಿಟ್ಟಿದಿಲ್ಲ, ಏನ್ ಅನ್ಕೊಬಿಟ್ಟಿದ್ಯಾ? ಎಲ್ಲರಂಗೆ ಅನ್ಕೊಬಿಟ್ಟಿದ್ಯಾ? ಎಲ್ಲರಂಗೆ ಅನ್ಕೊಬಿಟ್ಟಿದ್ಯಾ ಹೇಳು? ಇವೆಲ್ಲ ನಮ್ಗೆ ಗಿಡಕ್ಕಿಲ್ಲ, ಹೇಳ್ತೇನೆ ಕೇಳ್ಕೊಬಿಡು ಜರ. ಏನು ನಮ್ಮೂರ ಐದು ಅನ್ಕೊಂಡು ನಾನುವೇ ಭಾಳ ಗೌರವ ಕೊಡ್ತೀನಿ ನಿನ್ಗೆ. ಅಲ್ಲ ನಿನಗೆ ಮಾನ ಬರೋದಿಲ್ಲ ಮುಂಡೆ ಮಗನ ನೀನು, ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿ ನಮ್ನೆ? ಅಲ್ಲಕಲ್ಲ ಏನಿಲ್ಲ ಮನೇಲಿ ಅಂಬ್ಲಿ ಗಂಜಿ ಇರೋದ ಕುಡ್ಕೊಂಡಿರ್ಬೇಕು, ಅವ್ರ ಮನೆಗೆ ಏನೆಲ್ಲ ಹೋಗ್ಬೇಕಾಗಿತ್ತು ನೀನು ಕಾಪಿ ಕುಡಿಯಕ್ಕೆ. ನಾನು ನಿನಗೆ ಯಾಕ್ಲ ಬೇಡ ದುರ್ಬುದ್ಧಿ ನಿನ್ಗೆ, ಯಾಕೆ ಹೇಳಕ್ ಹೋಗಿದೆ ನೀನು? ಅವ್ನ ಪೆದಂಗೆ ಯಾಕೆ ಹೇಳಕ್ ಹೋಗಿದೆ ಅಂತ? ಓ ನ್ಯಾಯ ಬುದ್ಧಿ ಕಲ್ತ್ಕೊಂಡೋಗಿ ನಿಮ್ಮಿಂದ ನಾವೇನು ಊರೊಳಗೆ ನೆಮ್ಮದಿಯಾಗಿ ಇರ್ಬೇಕು ಇರ್ಬಾರ್ದು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ? ಬೆಂಗ್ಳೂರಿಗೆ ಹೋಗ್ತೀನಿ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಇಲ್ಲಿ ಏನಾರು ಒಂದು ಬಂಗಾರ ಮಾಡೋರು ಸಾಕು, ಬೆಂಗ್ಳೂರಿಗೆ ಹೋಗ್ತೀನಿ ಬೆಂಗ್ಳೂರಿಗೆ ಹೋಗ್ತೀನಿ ಅನ್ಕೊಂಡು ನಾಟಕ ತಕೊಂಡು ಇಲ್ಲೇ ಕೂತಿದೀಯೇ. ಈಗ ನೋಡಿದ್ರೆ ಅಕ್ಕ ಹಿಂಗಂತಾವಳೆ, ಅವ್ರ ಮಗನಿಗೆ ಚಳಿ ಕೊಡಕ್ ಹೋಗಿದೆ ನೀನು, ಗೊತ್ತಾಗಕ್ಕಿಲ್ವಾ ನಿನ್ಗೆ? ಓ
ಸುಮ್ ಕೂತ್ಕೋ. ಅವ ಅಮ್ಮ ನಾನು ನೀನು ಜಗಳಾಡ್ಲಿ ಅಂದ್ಬಿಟ್ಟು ಏನೇನೋ ಮಾತಾಡ್ತಾವಳೆ.
ನಿನ್ಗೆ ಹೊಡಿತೀನಿ ಕಲ, ನಿನ್ಗೆ ಹೊಡೆದೇ ಹೊಡಿತೀನಿ ಕಲ ನಾನು. ನಾನು ಯಾಕ್ಲ ನನ್ನ ಯಾವಾಗ ಮಾತಾಡನೆ? ನನ್ನ ಮಗ ಬಂದ್ಬಿಟ್ಟು ಯಾವ ಮಟ್ಟಿಗೆ ಎಂತೆಂತ ಬೊಗಳ ಬೋದ ಗೊತ್ತಾವ ಹೆಣ್ಗೆ? ನಾನು ಸೊಸೆಗೆ ಕಡ್ದೋಗು ಮನೆ ದಚ್ಕೆ ಅಂದ. ಹಂಗೆಲ್ಲ ಅನ್ಬೇಕು ಅಂದ್ರೆ ಯಾಕ್ಲ ಅಂದೆ ಅಂದ್ರೆ ವೈದ್ಯ ಹೇಳ್ದ, ಜವರ ಹೇಳ್ದ, ನೀನು ಎರ್ತಿ ಸರಿಲ್ಲ, ಊರು ಸುತ್ತಾಳೆ, ಅವ್ರು ಮಾಡ್ಕೊಂಡಾಳೆ ಇವ್ರು ಮಾಡ್ಕೊಂಡಾಳೆ ಅಂತ ಏನೇನು ಹೇಳ್ದಂತಲ್ಲ ನೀನು. ಕಂಡಿದ್ಲ ನೀನು? ಖಂಡಿತ ನನ್ನ ಸೊಸೆ ನನ್ನ ಸೊಸೆಯೇ ಅಂತ ಹೇಳ ನನ್ನ ಸೊಸೆ ಕಾಲ್ ಸೊಸೆ ನುಗ್ಬೇಕಲ್ಲ ನನ್ನ ಸೊಸೆ ಬುದ್ಧಿ ಕಲಿಯಕ್ಕೆ ನೀನು. ನೀನು ಎತ್ತಿಗೂ ನಿನ್ಗೂ ಬೆಂಕಿ ಕ, ನೀನು ಒಂಟ್ರಿಗೂ ಹಿಂಗೆ ಆ ಇನ್ನುವೇ ಮದುವೆ ಆಗ್ದಾನೆ ಇಷ್ಟೊಂದು ವಯಸ್ಸಾದ್ರೆ ಇನ್ನು ಬಿದ್ದಿದ್ದಿಕಲ್ಲ. ನನ್ನ ಮಗನ ಹೆಂಗ ಮದುವೆ ಆಯ್ತಲ್ಲ ಅದನ್ನ ಹಾಳು ಮಾಡಕ್ ಮಾಡ್ತಿದ್ದೀನಿ ನೀನು. ನಿನ್ಗಾರ ಮದುವೆ ಆಗೋ ಯೋಗ್ಯತೆ ಇಲ್ಲ. ನ್ಯಾಯ್ತು ಬುದ್ಧಿ ಕಲ್ತ್ಕೊಂಡ್ರೆ ಏನು ಕೊಡ್ತಾರಕಲ್ಲ, ನಿಮ್ಮಂತ ಕಿತ್ತೊಂದು ನನ್ನ ಮಕ್ಳಿಗೆ ಏನು ಕೊಟ್ಬಿಟ್ಟು ಕಣ್ಣಲ್ಲಿ ನೋಡಲ್ಲ ಯಾರೆಲ್ಲ ಕೊಟ್ಟರು ಎಣ್ಣೆ. ಈ ಬುದ್ಧಿ ಕಲ್ತಿದ್ದೆ ಚಿಂಗ್ಲಾಟವ ನೀನು. ನ್ಯಾಯವಾಗಿ ಒಂದು ಕೆಲಸ ಮಾಡ್ಕೊಂಡಿರೋಲ್ಲ ಓಲಾ ಕಡ್ದಿ. ಓ ಬಂದನೆ ಅಲ್ಲ, ಗೆಯ್ಯಂಗಿಲ್ಲ ಗೆತ್ತಂಗಿಲ್ಲ, ಅವ್ರ ಇವ್ರ ಮನೆ ಹಾಳು ಮಾಡ್ಕೊಂಡು ಕಾಲ ಕಳಿಬೋದು ಅನ್ಕೊಬಿಟ್ಟಿದೇನೋ. ಅದು ಒಳ್ಳೇದಲ್ಲ ಕಲ, ಯಾವತ್ತಿದ್ರು ನಿಮ್ಗೆ ಕೇಡೆಯ. ಸಾಕು ನನ್ನ ಮಗನೇ ಸಾಕು, ಯಾಕೆ ಬೇಕು ನಿನ್ಗೆ? ಯಾಕೆ ಬೇಕು ಮುಂಡೆ ಮಗನೇ? ಯಾಕೆ ಬೇಕಲ ಯಾಕೆ ಬೇಕಲ ಈ ಮನೆ ಹಾಳು ಕೆಲಸ? ಥೂ ಬೇವರ್ಸಿ ಮುಂಡೆ ಮಗನೇ. ಯಾರು ನೋಡು ಯಾರು ನೋಡು ನಿನ್ನ ಮಗ ಚೆಂಗ್ಳು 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 ಅಂತ ಊರೂರಲ್ಲಿ ಕೇಳಿ ಕೇಳಿ ಸಾಕಾಗೋದಲ್ಲ. ಯಾಕೆ ಬೇಕು ನಿನ್ಗೆ? ಯಾಕೆ ಬೇಕು ಅಂತ ಮಕ್ಕಳು ಮಕ್ಳ ಸಾಕು ಸಾಕು ಕಿತ್ತು ನನ್ನ ಮಗನೇ. ಯಾಕೋ ಮುಂಡೆ ಮಗನೇ?
ಅವ್ರ ಮಾತು ಕಟ್ಕೊಂಡು ನನಗೆ ಬಡಿತೀಯಲ್ಲವ ನೀನು?
ಮೊವ್ವ ಹೊಡೆದಾರದ ಆ ನೋಡಿತೀನಿ ನಿನಗೆ. ಬಿಡಕ ಹೋಗಕ ಹೋಗು ಆಯ್ತು. ಇದ್ರದ್ರ ಬೇವರ್ಸಿ ನನ್ನ ಮಗನ ನಾನು ಬುದ್ಧಿ ಹೇಳ್ತೀನಿ ಹೋಗಕ. ಬೀದಿಲಿ ನಿಂತ್ಕ ಮಾನ ಮರೋದಿ ಕಳಿಬೇಡ. ಈಗಲೇ ಏನು ಕೊಡ್ತಿಲ್ಲ ಕನಕ, ಏನು ಕೊಡ್ತಿಲ್ಲ. ಅಯ್ಯೋ ಸುಮ್ಕಿರು, ಎಲ್ಲಿ ಹೋದ್ರು ನಿನ್ನ ಮಗ ಚೆಂಗ್ಲಂತಲ್ಲ ಚೆಂಗ್ಲಂತಲ್ಲ ಅನ್ಕೊಂಡು ಯಾರು ಎಂಟು ತೋರಕ್ಕೂ ಮುಂದೆ ಬರ್ತಿಲ್ಲ, ಯಾರು ಹೆಣ್ಣು ಕೊಡ್ತಿಲ್ಲ. ಹಂಗೆ ತಿರ್ತಾ ಕೂತಾನೆ. ಸರಿ ವಾರ್ಗಿತಿರು ಬಾಗ್ದಿರು, ಬರೀ ಇರೋ ಮಗನಿಗೆ ಮದುವೆ ಮಾಡಕ್ಕೆ ಯೋಗ್ಯತೆ ಇಲ್ಲ ಅನ್ಕೊಂಡು ಉಗಿತಾ ಕೂತಾರ ನಮಗೆ. ಅಂತದ್ರಲ್ಲಿ ನನ್ನ ಮಗ ಹಿಂಗೆ ಬುದ್ಧಿ ಕಲ್ತ್ಕೊಂಡ ನಾವು ಏನಕ್ಕ ಮಾಡನೆ? ನನ್ಗೆ ಗೊತ್ತಿಲ್ಲ ಕನಕ, ಎಲ್ಲ ಚಡಿಗಿಡಿ ಬುದ್ಧಿ.
ನೋಡಕ ನನ್ ಗನ್ಯವಾಗಿ ಇವನ್ ಮೇಲೆ ಹೇಳಿ ನನ್ಗೆ ಏನು ಗೊತ್ತಿತ್ತಿಲ್ಲ ಲಾಭ ಸರಿ ಅಕ್ಕ. ಮದುವೆಯಾಗಿ ಇಷ್ಟು ದಿವಸ ಆಯ್ತು, ನಾನು ಸೊಸೆ ದಿವಸ ನಾನು ಸೊಸೆ ಕುಟೆ ಒಂದ್ ದಿವಸ ನಗ್ನಾಗಿತ್ತ ನನ್ನ ಮಗ ಮಾತಾಡಿಲ್ಲ ಕನಕ. ನನಗೆ ಎಷ್ಟಕ್ಕ ನೋವಿದ್ದದು, ಎಷ್ಟು ನೋವಿದ್ದದು ಹೇಳು. ಹೆಂಗೋ ಪೆದ್ದನ್ಗೆ ಒಂದು ಹೆಣ್ಣು ಸಿಗ್ತಲ್ಲ, ಹೆಂಗೋ ಬಡವ್ರ ಮನೆ ಹೆಂಗೋ ಮದುವೆ ಮಾಡ್ಕೊ ಬಂದು ನಾವು ಒಂದ್ ದಿವಸ ಗಂಡ ತಿಂತ ಚೆನ್ನಾಗಿಲ್ಲ. ಅವೆಣ್ಣ ಅಷ್ಟೊಂದು ಒಳ್ಳೆ ಎಣ್ಣೆ ಮಾತಾಡ್ಸ್ತಿಲ್ಲ ಅವನು. ಇವತ್ತು ಗೊತ್ತಾಯ್ತು ನಮಗೆ ಇವ್ನು ಚಾಡಿ ಹೇಳಿ ಹೇಳಿ ಮಾತಾ ಮಾತು ಬಿಡ್ಸೋದು ಅಂತವೆಲ್ಲ ಯಾಕೆ ಇವನಿಗೆ ಯಾಕೆ ಬೇಕು? ನ್ಯಾಯಯುತವಾಗಿ ಮದುವೆ ಮಾಡ್ಕೊಂಡು ಎಲ್ಲಾರು ಒಂದು ಬಡವ್ರ ಮನೆ ಎಣ್ಣೆ ತಂದ್ಬಿಟ್ಟು ಮದುವೆ ಮಾಡ್ಕೊಂಡು ಯಾಗೋ ಕಾಲ ಕಳ್ಕೊಂಡು ಹೋಗ್ಬೇಕಲ್ವ ಇವನು. ಅದು ಬಿಟ್ಟು ಊರವ್ರು ಇರ್ತಿರ ಎಲ್ಲಾರು ಮುಡಿಕೊಳಕ್ ಹೋದ್ರೆ ಬಿಟ್ಟಾರೆ, ಕುಯ್ದು ಕಳಿಸ್ತಾರೆ ಗೊತ್ತಾ? ಅಯ್ಯೋ ಹೋಗ್ಬಿಡಕ ಹೋಗು, ನಾನು ಹೋಗಿದ್ದಿ ಬುದ್ಧಿ ಹೇಳ್ತೀನಿ ಹೋಗು. ಇನ್ನೊಂದ್ಸತಿ ನಿಮ್ಮ ಮನೆ ಸುದ್ದಿ ಬರ್ದಂಗೆ ನಾನು ಮಾಡ್ತೀನಿ ಹೋಗಕ್ಕ. ಇನ್ನು ಏನು ಮಾಡೋಣಕ್ಕ? ಈ ಕೇಳ್ಗಲ್ ನನ್ನ ಮಗ ಈ ಬುದ್ಧಿ ಕಲ್ತವನಲ್ಲ, ನಾನು ಏನು ಮಾಡೋಣ ಹೇಳು? ನಾನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕನಕ, ನನ್ನ ಹೊಟ್ಟೆ ಉಸಿ ಮೊಟ್ಟೆ ಕಟ್ತವೆ. ಏನು ಮಾಡಿ ಹೇಳು ನೋಡಕ, ಏನು ಮಾಡಿ ಬುಟ್ಟಿಯೋ. ಇನ್ನೊಂದ್ಸತಿ ನಮ್ಮ ಮನೆ ಸುದ್ದಿ ಬಂದ್ರೆ ನಾನದು ಸುಮ್ಮನೆ ಬಿಡಕ್ಕಿಲ್ಲ. ಒಂದೊಂದು ಆಟ ಆಡ್ತಿದ್ದ ನಿನ್ ಮಗ, ಒಂದೊಂದು ಆಟ ಆಡ್ತಿದ್ದಾನಕ. ನಾ ಬಾವು ಸೊಸೆ ಕುಟ್ಟಿ ಹಂಗ ಆಡ್ತಾವನೆ ಗೊತ್ತಾ? ಅವತ್ತು ಕೆರೆಯರಿ ಮೇಲೆ ಬತ್ತವನಿ, ಆ ಯಾವ ಮಟ್ಟಕ್ಕೆ ಆಟ ಆಡ್ತಿದ್ದ ಗೊತ್ತಾ ಇವನು? ಅವು ಕೆರೆಯರಿ ಮೇಲೆ ನಿಂತ್ಕೊಂಡು ಇವನು ಮೀನು ಹಿಡಿದಂಗ ಆಡೋದು, ಅವ್ಳು ಅಲ್ಲಿ ನುಲಿಯೋದು. ಒಂದಲ್ಲ ಒಂದಿವ್ಸ ಬೀದಿ ಬಂದ್ಬಿಟ್ಟು ನಿನ್ ಮಾನ ಮರ್ಯಾದೆ ಕಳಿತಾ ನೋಡ್ತಾರು.
ಅಮ್ಮ ಅವೆಲ್ಲ ಕಟ್ಕೊಂಡು ನಿನ್ಗೇನು? ಓ ಸರಿ ಬಿಡು.
ಅಯ್ಯೋ ನನ್ನ ಹಾಟ್ಕಳ್ನೆ, ಅಯ್ಯೋ ನನ್ನ ಹಾಟ್ಕಳ್ನೆ, ಯಾಕ್ಲೆ ಗಂಡುಳ್ ಗತ್ತಿತಾವ ಏನ ಕೆಲಸ ನಿನ್ಗೆ? ಏನ್ ಮಾಡಕ್ಲೆ ಆ ಮಾನ ಮರುದಿ ಕಲ್ಸಕ್ಕೆ? ಒಂದಲ್ಲ ಒಂದಿವ್ಸ ಬೀದಿ ಬಂದಾಗ ಗೊತ್ತಾಯ್ತದೆ ಕಿತ್ತೋದ್ ನನ್ ಮಗನೇ. ಯಾರು ಹೇಳೋದು ಈ ವಿಷಯ ನನಗೂ ಗೊತ್ತಾಯ್ತು. ಏನ್ ಅವ್ಳು ಬಹಳ ನುಲಿತದೆ ಅಂತಲ್ಲ, ಅವ್ಳು ಬಟ್ಟೆ ಹೋಗಿ ಕೆರೆ ತಗ ಬರೋದು, ನೀನು ಹೋಗಿ ಮೀನು ಹಿಡಿಯಂಗೆ ಹೋಗೋದು, ಯಾವತ್ತು ಇಲ್ಲದ ಗಾಡ ತಗೊಂಡ್ ತಗೊಂಡು ಹೋಗಲೇ ಗೊತ್ತಾಯ್ತು ನನಗೆ. ಏನೋ ಅದೇ ನಿಮ್ಮಲ್ಲಿ ಅಂತ. ಆ ಗಂಡುಳ್ ಗರ್ತಿ ಕುಟ್ಟಿ ಇದು ಯಾವ ಆಟಲ್ಲ ನಿಂದು? ಫುಲ್ ಜನ್ಮಕ್ಕೆ ಬೆಂಕಿಕ. ಅದಕ್ಕೆ ಎಲ್ಲಿ ಹುಡ್ಕೊಂಡು ಒಂದು ಹೆಣ್ಣು ಸಿಕ್ಕಲ್ಲ ನಿನ್ ಬಾಳ್ಗೆ ಬೆಂಕಿ ಹಾಕ.
ಅವ್ವ ಇವ ಕಂಡವ್ರ ಮಾತು ಕಟ್ಕೊಂಡು ಎತ್ ಮಗನ ಮೇಲೆ ಅನುಮಾನ ಪಡ್ತೀಯಲ್ವಾ? ನಿಂಗೆ ಮನ್ಸತ್ವಾ ಇಲ್ವಾ?
ಅಡಿತೀನಿ ಕಿತ್ತೋಗಂಗೆ ಕಿತ್ತೋದ್ ನನ್ನ ಮಗನೇ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಓ ಮಾತಾಡ್ತಾರೆ ಮಾತಾ. ಹೋಗ್ಬಿಡಕ ಹೋಗು, ಇನ್ನೊಂದ್ಸತಿ ನಿನ್ ಮನೆ ಕಡೆಗೆ ಬಂದ್ರೆ ಇಲ್ಲಿಗಂಡು ಬರ್ಬೇಡ, ಅಲ್ಲೇ ಎಲ್ಲ ಕಾಲ್ಗಿಲ್ ಮುರಿದು ಕುಣ್ಸು. ನನ್ಗೆ ಆಯ್ಕಿಲ್ಲ ಕಣ, ನಾನು ಎಷ್ಟು ಅಂತ ಸಹಿಸದಕ ನಮ್ಮ ಮಕ್ಳು ನಮ್ಮ ಮಕ್ಳು ಅಂತ. ಊರಿಗೆಲ್ಲ ಗೊತ್ತಾದ್ರೆ ನೀನು ಕೊಟ್ಟಾರ ಅಂದ್ಬಿಟ್ಟು ನಾನು ಇವ್ನು ಏನು ತಪ್ಪು ಮಾಡಿದ್ರು ಮುಚ್ಕ ಮುಚ್ಕ ಬಂದಿದ್ಕೆ ಇವತ್ತು ಏನು ಚಂದವಾ ಕಂಡರ್ ಮನೆ ಹಾಳು ಮಾಡಕ್ಕೋ ನಮ್ಮ ಮನೆ ಉದ್ದಾರ ಅದ. ಆಯ್ತು ಹೋಗ್ಬಿಡಕ, ಅದೇ ನಾನು ಬುದ್ಧಿ ಹೇಳ್ತೀನಿ. ಇನ್ನೊಂದ್ಸತಿ ನಿಮ್ಮ ಮನೆ ದಿಕ್ಕು ಬಂದ್ರೆ ಬರ್ಲ ಹೊಡ್ಕೊಳ್ಸು, ನಾನು ಬೇಡ ಅನ್ನಕ್ಕಿಲ್ಲ. ಯಾವಾಗ ಬುದ್ಧಿ ಕಲ್ತ್ಕೊಂಡೋಲ ನಿಮ್ಮವನು ನಿಮ್ಮ ಅಪ್ಪನವೇ ಎಷ್ಟು ಕಷ್ಟಪಡ್ತಾರೆ ಗೊತ್ತಲ್ಲ ಇವತ್ತಿಗೂ ಪಾಪ. ಹಾಂ ನಿಮ್ಗೆ ಮುನ್ಸತ್ವ ಇಲ್ಲ ನಿಮಗೆ ಅದೇನಂತ ಉಟ್ಬಿಟ್ರ ಕಡೆ ಅವ್ರ ಮಾನ ಮರೋದಿ ಕಳೆಕೆ ಹೊಸಿನೇ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಗೋದ್ ಕಲಿ ನೀನು. ನಿನ್ನ ಎತ್ತಿಗೂ ನಿನ್ಗೂ ಬೆಂಕಿ ಕಾಂದ್ರೆ ಯಾರೇ ಕಳಿಸ್ತಾ ನೋಡಿ ನನ್ನೇ ಹೋಗು ಹೋಗು ಅಂತ ಹೋಯ್ತೀನಿರ್ಲ.
ಮಾ ಹೋಗು ಈಗ.
ಏನ್ ನಿನ್ ಮನೇಲಿ ಕುಸ್ಕ ಉಣ್ಣಕ್ ಬಂದಿಲ್ಲ ಕತೆ. ಥೂ ನಿನ್ ಮಕ್ ಬೆಂಕಿಕ ನಾಚಿಕೆ ನಿನ್ಗೆ. ಓಲಾದೆಲ್ಲ ಕೆಲ್ಸಕ್ಕೆ ಹೋಯ್ತೀನಿ ಅಂದಲ್ಲ, ಇಲ್ಲ ನಾಯ್ಕಿಂದ ಹೊಲ್ತಾಕ್ನಿಲ್ಲ.
ಅವ ನಿಂಗೆ ಗೊತ್ತಾಗಕ್ಕಿವ ನಿಂಗೆ ಮಗನ್ನ ಇನ್ನೊಬ್ರ ಮುಂದ್ಗಡೆ ಹಿಂಗೆ ಬಿಟ್ಕೊಡ್ತೀಯಲ್ಲ.
ನಡಿ, ಮಾಡಿದ ಗನಂದರ ಕೆಲ್ಸಕ್ಕೆ ನಿನ್ಗೆ ಅದು ಬೇರೆ ರಾಗ ಹೇಳ್ತಾನೆ ನಡ್ಲ ಒಳಕೆ. ಇನ್ನೊಂದ್ಸತಿ ಅದು ಇದು ಅನ್ಕೊಂಡು ಯಾವ್ದಾರೆ ಮನೆ ತಗ ಬರ್ಲಿ ಸುಮ್ಕಿರು, ಆಗಿಳಿಸ್ತೀನಿ ಸರಿಯಾಗಿ ನಿನ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.